ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮೂಲಾಧಾರ ಚಕ್ರದಿಂದ ಸಹಸ್ರಾರ ಚಕ್ರದವರೆಗೆ ನನ್ನಲ್ಲಿ ಜಾಗೃತಿ ಆಗಿದೆ ಅಂತ ತಿಳಿಯೋದಕ್ಕೆ ಏನು ಲಕ್ಷಣಗಳು, ತಿಳಿತಕ್ಕಂಥದ್ದು ಹೇಗೆ ಅನ್ನೋದನ್ನೇ ವಿಡಿಯೋದಲ್ಲಿ ನೋಡೋಣ. ಈಗ ಮೂಲಾಧಾರ ಚಕ್ರದಿಂದ ಸಹಸ್ರಾರ ಚಕ್ರದವರೆಗೆ ಜಾಗೃತಿ ಆಗಿರ್ತಕ್ಕಂಥದ್ದಕ್ಕೆ ಸಾಕ್ಷಿ ಎಂಬತಕ್ಕಂಥದ್ದಿದ್ರೆ ಅದು ನಾಡಿಗಳ ಮೂಲಕ. ಹಾಗೆಯೇ ನಾಡಿಗಳಲ್ಲಿ ಸಮ್ಮಿಶ್ರತೆಯನ್ನು ಒಳಗೊಂಡಿರ್ತಕ್ಕಂತಹ ಈ ಚಕ್ರಗಳ ಮೂಲಕ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ ಚಕ್ರ, ಸಹಸ್ರಾರ ಚಕ್ರ, ಹೀಗಿದೆ. ಈ ವಿಷಯಗಳು ನಮಗೆ ಗೊತ್ತಿದೆ ಎಂಬತಕ್ಕಂಥದ್ದಿರುತ್ತೆ. ಹಾಗಿದ್ದಾಗ ಈ ಒಂದು ಮೂಲಾಧಾರ ಚಕ್ರದಿಂದ ಸಹಸ್ರಾರ ಚಕ್ರದವರೆಗೆ ಜಾಗೃತಿಯ ಬಗೆಗೆ ತಿಳಿಯುವುದಾದರೆ ಅವಶ್ಯವಾಗಿ ಗಮನಿಸಿ. ಮೂಲಾಧಾರ ಚಕ್ರ ಒಂದು ಮರದ ಬೇರಂತೆ ಗಮನಿಸಿ. ಮೂಲಾಧಾರ ಚಕ್ರ ಭೂಮಿಯಲ್ಲಿ ಚೆನ್ನಾಗಿ ಬೇರು ಬಿಟ್ಟಿದೆ. ಒಂದು ಮರ ಕಲ್ಪನೆ ಮಾಡ್ಕೊಳ್ಳಿ. ಆ ಮರ ಭೂಮಿಯಲ್ಲಿ ಸಂಪೂರ್ಣವಾಗಿ ಚೆನ್ನಾಗಿ ಬೇರ್ ಬಿಟ್ಬಿಟ್ಟಿದೆ. ನಂತರದಲ್ಲಿ ಅದು ಕಾಂಡದ ರೂಪದಲ್ಲಿ ಬೆಳೆದು ಮುಂದೆ ವನವಾಗಿದೆ, ಮೇಲ್ಭಾಗದಲ್ಲಿ ವನವಾಗಿದೆ. ಈಗ ಅದು ವನವಾಗಿ ಅದರಲ್ಲಿ ಹೂವಾಗಿ ಕಾಯಾಗಿ ಹಣ್ಣಾದರೆ ಆ ಒಂದು ಮರದ ಮತ್ತು ಗಿಡದ ಸಂಪೂರ್ಣತೆಯನ್ನು ನಾವು ಕಾಣ್ತೇವೆ. ಗಿಡದಿಂದ ಮರವಾಗಿ ಅದರ ಪೂರ್ಣತೆಯನ್ನು ಕಾಣಬೇಕಂದ್ರೆ ಅದರಲ್ಲಿ ಫಲ ಎಂಬತಕ್ಕಂಥದ್ದು ಲಭ್ಯ ಆಗಬೇಕು. ಹಾಗೆಯೇ ಮೂಲಾಧಾರ ಚಕ್ರದಿಂದ ಸಹಸ್ರಾರ ಚಕ್ರದವರೆಗೆ ಜಾಗೃತಿ ಆಗಿದೆ ಅಂತ ತಿಳಿಬೇಕು ಅಂದ್ರೆ ಅದರಲ್ಲಿ ಫಲ ಲಭ್ಯವಾಗಬೇಕು, ಫಲಿತಾಂಶ, ಯಾವ ಸಕಾರಾತ್ಮಕ ಫಲಿತಾಂಶ ಲಭ್ಯವಾಗಬೇಕು. ಉದಾಹರಣೆಗೆ ಈಗ ಮರದ ಬೇರು ಭೂಮಂಡಲದಾದ್ಯಂತ ಅನ್ನೋದಕ್ಕಿಂತ ಅದರ ವ್ಯಾಪ್ತಿ ಎಷ್ಟಿದೆ ಅಷ್ಟರಲ್ಲಿ ಅದು ಬೇರು ಸಂಪೂರ್ಣ ಭೂಮಂಡಲದಲ್ಲಿ ಅಡಕವಾಗಿದೆ ಅಥವಾ ವಿಸ್ತಾರಿತವಾಗಿದೆ ತನ್ನ ಕ್ಷಮತೆಗನುಗುಣವಾಗಿ. ಹಾಗಾಗಿ ಬೇರಿಗೆ ಏನು ಸಮಸ್ಯೆ ಇಲ್ಲ. ಆ ಬೇರು ಬಲವಾಗಿದ್ದು ಅದ್ರ ಮೇಲೆ ಮಣ್ಣೆಲ್ಲ ಚೆನ್ನಾಗಿದ್ದು ಆ ಗಿಡ ಮರ ಚೆನ್ನಾಗಿ ಬೆಳೀತಾ ಇದೆ. ಈಗ ನಿಮ್ಮ ಮೂಲಾಧಾರ ಚಕ್ರ ಜಾಗೃತಿ ಆಗಿದೆ, ಮೂಲಾಧಾರ ಚಕ್ರ ಚೆನ್ನಾಗಿದೆ ಅಂದ್ರೆ ಆ ಮೂಲಾಧಾರ ಚಕ್ರದ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಕೊರತೆ ಇರಬಾರದು. ನಿಮಗೆ ನೋವುಗಳಾಗಲಿ, ಶೌಚಾದಿ ಕ್ರಿಯೆಗಳನ್ನು ಮಾಡೋದಕ್ಕೆ ತೊಂದರೆಗಳಾಗಿರ್ಬೋದು, ಹಾಗೆಯೇ ಉಸಿರಾಟ ಎಂಬತಕ್ಕಂಥದ್ದೇನಿದೆ ಆ ಉಸಿರಾಟದ ಸಮಸ್ಯೆಯ ಕಾರಣದಿಂದ ಆ ಶಕ್ತಿ ಎಲ್ಲ ವಾಯುವಿನ ರೂಪದಲ್ಲಿ ಆ ಒಂದು ಮೂಲಾಧಾರ ಚಕ್ರದ ಶೌಚಾದಿ ಕ್ರಿಯೆಗಳ ಜಾಗಗಳಲ್ಲಿ ಅದು ಹೊರಗಡೆ ಸಾಕ್ತಕ್ಕಂಥದ್ದು. ಹಾಗಾಗಿ ಮನುಷ್ಯನಿಗೆ ನಿಶಕ್ತ ಸ್ಥಿತಿ, ಮನುಷ್ಯನಿಗೆ ಅಶಕ್ತ ಸ್ಥಿತಿ ಲಭ್ಯವಾಗ್ತಾ ಇದ್ರೆ ಆ ಮನುಷ್ಯ ಪಡೆದಿರ್ತಕ್ಕಂಥ ಊರ್ಜೆ ಎಲ್ಲವನ್ನು ಕೂಡ ಕಳ್ಕೊತಾ ಇರ್ತಾನೆ. ಇದರರ್ಥ ಮೂಲಾಧಾರ ಚಕ್ರದ ಜಾಗೃತಿ ಆದ್ರೂ ಕೂಡ ಅದ್ರ ಮೇಲೆ ನಿಯಂತ್ರಣ ಇಲ್ಲ ಅಂತ ಅರ್ಥ. ಈಗ ಮೂಲಾಧಾರ ಚಕ್ರದಿಂದ ಈ ಸಹಸ್ರಾರ ಚಕ್ರದವರೆಗೆ ಜಾಗೃತಿ ಆಗಿದೆ ಅಂತ ತಿಳಿಬೇಕು. ಬುಡ ಚೆನ್ನಾಗಿರ್ಬೇಕು, ಮೂಲ ಚೆನ್ನಾಗಿರ್ಬೇಕು. ನಿಮ್ಗೆ ಮೂಲಾಧಾರ ಚಕ್ರದಲ್ಲಿ ಸಮಸ್ಯೆಗಳಿಲ್ಲ, ಅಜೀರ್ಣ ಸಮಸ್ಯೆ ಇಲ್ಲ, ಶೌಚಾದಿ ಕ್ರಿಯೆಗಳಿಗೆ ಸಮಸ್ಯೆ ಇಲ್ಲ. ಹಾಗೆಯೇ ಈ ಚಕ್ರ ಜಾಗೃತಿಯ ಸಂಕೇತ ಅಂದರೆ ನಿಮ್ಮ ಊರ್ಜೆ, ಈ ಒಂದು ಶೇಖರಣೆ ಆಗಿರ್ತಕ್ಕಂತಹ ಶಕ್ತಿ ಏನಿದೆ ಅದು ಮೂಲಾಧಾರ ಚಕ್ರದಲ್ಲಿ ಡಿಸ್ಚಾರ್ಜ್ ಆಗ್ತಾ ಇಲ್ಲ, ಅಂದ್ರೆ ಆ ಶಕ್ತಿ ಹೊರಗಡೆ ಹೋಗ್ತಾ ಇಲ್ಲ. ನಿಮ್ಗೆ ಮೂಲ ಆ ಒಂದು ಬಂಧದ ಸ್ಥಿತಿ ಏನಿದೆ ಅದ್ರ ಮೇಲೆ ನಿಯಂತ್ರಣ ಇದೆ. ಆ ಬಂಧವನ್ನ ಮಾಡ್ಕೊಂಡಿದ್ದೀರ, ಆ ಮೂಲಾಧಾರ ಚಕ್ರದ ಮೇಲೆ ನಿಯಂತ್ರಣ ಇದೆ. ಆ ಕಾರಣದಿಂದ ಪಡೆದಿರ್ತಕ್ಕಂಥ ಊರ್ಜೆ ಆಗಿರ್ಬೋದು, ಪಡೆದಿರ್ತಕ್ಕಂಥ ಶಕ್ತಿ ಆಗಿರ್ಬೋದು, ಈ ಒಂದು ಜ್ಞಾನ ಆಗಿರಬಹುದು, ಅದೆಲ್ಲವನ್ನು ಕೂಡ ತನ್ನ ಕಲ್ಯಾಣಕ್ಕೋಸ್ಕರ ಈ ಚಕ್ರಗಳಲ್ಲಿ ಸಂಗ್ರಹವನ್ನು ಮಾಡಿಕೊಂಡು ಧ್ಯಾನವನ್ನ ಮಾಡ್ತಾ ಅಭಿಮುಖವಾಗಿ ತನ್ನ ಶಕ್ತಿಯನ್ನು, ಊರ್ಜೆಯನ್ನ ಮೇಲ್ಮುಖವಾಗಿ ಸಾಗಿಸ್ತಾ ಇದ್ದೀರ. ಇದು ಯಾಕೆ ಮೇಲ್ಮುಖವಾಗಿಯೇ ಸಾಗಬೇಕು, ಅಲ್ಲಲ್ಲಿ ಏನು ಶಕ್ತಿ ಇದ್ರೆ ಬೇಡ ಅನ್ನತ್ತಾ ಅಂತ ಪ್ರಶ್ನೆ ಬರುತ್ತೆ. ಇದು ಮೇಲ್ಮುಖವಾಗಿ ಸಾಗುತ್ತೆ ಅಂದ್ರೆ ಊರ್ಧ್ವ ಮುಖವನ್ನ ನೀವು ಗಮನಿಸಿದರೆ ನಮ್ಮ ಆತ್ಮಗಳ ಮೂಲ ಸ್ಥಾನಗಳೆಲ್ಲವೂ ಕೂಡ ಮೇಲಿನ ಲೋಕಗಳೇ. ಹಾಗಾಗಿ ಇದರ ಊರ್ಜೆ ಮೇಲ್ಮುಖವಾಗಿ ಸಾಗಿದರೆ, ಈಗ ನಿಮ್ಗೆ ದಿಕ್ಸೂಚಿ, ನೀವು ಒಂದು ಹಡಗನ್ನ ಓಡಿಸ್ಕೊಂಡು ಹೋಗ್ತಿದ್ದೀರಾ, ಅಲ್ಲಿ ದಿಕ್ಸೂಚಿ ಇದೆ. ಆ ದಿಕ್ಸೂಚಿ ಮಾರ್ಗವನ್ನ ನಿಮ್ಗೆ ತೋರಿಸಿದ್ರೆ, ಪ್ರಶಸ್ತಗೊಳಿಸಿದ್ರೆ ಮಾರ್ಗವನ್ನ, ಆ ಮಾರ್ಗದಲ್ಲೇ ನೀವು ಹೋದ್ರೆ ನಿಮ್ಮ ಗುರಿ ತಲುಪ್ತೀರಾ. ಇಲ್ಲ ದಿಕ್ಸೂಚಿಯ ಬದಲಾಗಿ ಅಲ್ಲಿ ಇಲ್ಲಿ ಹೋದ್ರೆ ದಿಕ್ಕು ತಪ್ಪುತ್ತೀರಾ. ಹಾಗೆಯೇ ಈ ಊರ್ಜೆ ಎಂಬತಕ್ಕಂಥದ್ದೇನಿದೆ ಇದಕ್ಕೆ ಮೂಲ ಜಾಗದ ಬಗ್ಗೆ ಗೊತ್ತು, ಹಾಗಾಗಿ ಅದು ಮೇಲ್ಮುಖವಾಗಿಯೇ ಸಾಗ್ತಾ ಹೋಗುತ್ತೆ. ಈಗ ಇಲ್ಲಿ ಗಮನಿಸುವುದಾದರೆ, ಯಾವಾಗ ಮೂಲಾಧಾರ ಚಕ್ರಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಸಮಸ್ಯೆಗಳಿಲ್ಲ, ಕಾರ್ಯ ಜಾಗೃತಿ ಆದಂತಹ ಪಕ್ಷದಲ್ಲೂ ಈ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಕಾರ್ಯಾವಳಿಗಳನ್ನ ಮಾಡಲು ನೀವು ಸಶಕ್ತರಿದ್ದರೆ, ಶಕ್ತರಿದ್ದರೆ ಅಂತಾನೆ ತಗೊಳ್ಳಿ, ಸಶಕ್ತ ಬೇಡ, ನೀವು ಏಬಲ್ ಇದ್ರೆ ಆ ಭೌತಿಕ ಸ್ವರೂಪದ ಎಲ್ಲಾ ಕಾರ್ಯಗಳನ್ನ ಮಾಡ್ಲಿಕ್ಕೆ ನಿಮಗೆ ಆಗ್ತಾ ಇದ್ರೆ ಆಗ ಮೂಲಾಧಾರ ಚಕ್ರ ಜಾಗೃತಿಯಾಗಿದ್ದು ನಿಮ್ಮ ನಿಯಂತ್ರಣದಲ್ಲಿದೆ ಎಂಬುದರ್ಥ. ಈಗ ಮೂಲಾಧಾರ ಚಕ್ರ ಜಾಗೃತಿಯಾಗಿದ್ದು ನೀವು ಮಾಮೂಲಿ ಸಹಜ ಮನುಷ್ಯರಂತೆ, ಈ ಮಾನವನಿಗೆ ಸಂಬಂಧಪಟ್ಟಂತ ಆಚರಣೆಗಳನ್ನು ಮಾಡ್ತೀರ. ಉದಾಹರಣೆಗೆ ಮನೆಯ ಕೆಲಸ ಕಾರ್ಯಗಳಾಗಿರೋದು. ಮನೆ ಕೆಲಸ ಕಾರ್ಯಗಳಂದ್ರೆ ಏನ್ ಬರುತ್ತೆ? ಯಾವುದೇ ವಸ್ತುಗಳನ್ನು ಏನೋ ಒಂದ್ ಜಾಗದಿಂದ ಒಂದ್ ಜಾಗಕ್ಕೆ ತೆಗೆದಿಡ್ಬೇಕು ಅಂತ ನೆನ್ಕೊಳ್ಳಿ. ಅಂದ್ರೆ ತೂಕ, ಆ ಒಂದು ತೂಕವನ್ನ, ಬಲವನ್ನ ಯಾವುದೇ ಶಾರೀರಿಕ ಶ್ರಮ ಮತ್ತು ಹಾನಿ ಇಲ್ಲದೆ ಅದನ್ನ ಸಹಜವಾಗಿ, ಸಾಮಾನ್ಯ ಮನುಷ್ಯದ ಸಹಜವಾಗಿ ಅದನ್ನ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಇಡ್ತಕ್ಕಂಥದ್ದಾಗ್ಲಿ ಅಥವಾ ಬೇರೆ ಇನ್ಯಾವುದೋ ಒಂದು ಕೆಲಸ ಕಾರ್ಯಗಳ ಆಗಿರ್ಲಿ, ಅದನ್ನ ನೀವು ಸಹಜವಾಗಿ ಮಾಡುವುದಾದರೆ, ಹಾಗೆಯೇ ಅನ್ಯ ಯಾವುದೇ ವೃತ್ತಿ ಕಾರ್ಯಗಳೇ ಆಗಿರಬಹುದು, ಬಿಸ್ನೆಸ್ಸೇ ಆಗಿರಬಹುದು, ಅದರಲ್ಲಿ ಯಾವುದೇ ಮೋಸ ಇಲ್ಲ, ವಂಚನೆ ಇಲ್ಲ, ಹಾನಿಕಾರಕ ಇಲ್ಲ. ಆದರೆ ಎಲ್ಲ ಕಾರ್ಯಗಳನ್ನು ಶಕ್ತವಾಗಿ ನಿರ್ವಹಿಸುವುದಾದರೆ ಆ ಸಂದರ್ಭದಲ್ಲಿ ಮೂಲಾಧಾರ ಚಕ್ರದ ಜಾಗೃತಿ ಇದೆ ಎಂಬುದೇ ಅರ್ಥ. ಹಾಗಾಗಿ ಮುಖ್ಯವಾಗಿ ಗಮನಿಸಿ, ನಿಮ್ಮ ಮೂಲಾಧಾರ ಚಕ್ರದಿಂದ ಸ್ವಾಧಿಷ್ಠಾನ ಚಕ್ರದವರೆಗೆ ಜಾಗೃತಿಯ ಸ್ಥಿತಿ ಇದ್ದಂಥ ಪಕ್ಷದಲ್ಲಿ, ಅಂಥ ಸಮಾಧಿ ಸ್ಥಿತಿ ನಮ್ಗೇನಿಲ್ಲ, ಹೋಗ್ಲಿ ಆಜ್ಞಾ ಚಕ್ರದ ಹೇಳಿ ಅಂತ ಅನ್ಬೋದು. ನೀವು ಆಜ್ಞಾ ಚಕ್ರದವರೆಗೆ ಆದ್ರೂ ಕೂಡ ಅಷ್ಟೇ, ಯಾವಾಗ ನಿಮಗೆ ಈ ಒಂದು ಜಾಗೃತಿ ಇದ್ದು ಸಕಾರಾತ್ಮಕ ಕಾರ್ಯಗಳಲ್ಲಿ ಯಶಸ್ಸು ಲಭ್ಯ ಆಗ್ತಾ ಇದೆ, ಯಾವುದೇ ಕಾರ್ಯಕ್ಷೇತ್ರದಲ್ಲಿ ಕಾರ್ಯವನ್ನ ಮಾಡಲು ಕೂಡ ನಿಮಗೆ ಮನಸ್ಸಿದೆ ಮತ್ತು ಅಂತ ಕಾರ್ಯಗಳಲ್ಲಿ ನಿಷ್ಠೆಯಿಂದ ಪ್ರಗತಿಯನ್ನು ಕೂಡ ನೀವೇನು ಸಾಧಿಸ್ತೀರಾ, ಆ ಪ್ರಗತಿಯನ್ನು ಸಾಧಿಸ್ತಾ ಇದ್ರೆ ದೇಹ ಮೂಲಾಧಾರ ಚಕ್ರದ ಜಾಗೃತಿಯ ಜೊತೆ ಜೊತೆಗೆ ಅದರ ಮೇಲೆ ನಿಯಂತ್ರಣವನ್ನು ಸಾಧಿಸಿದೆ ಜೀವಾತ್ಮ ಎಂಬತಕ್ಕಂಥದ್ದು ಅರ್ಥ. ಜೊತೆಗೆ ಊರ್ಜೆಯನ್ನು ಕೂಡ ಮೇಲ್ಮುಖವಾಗಿ ಮೇಲ್ಮುಖವಾಗಿ ಸಾಗಿಸುತ್ತಿದೆ ಅಂತ ಅರ್ಥ. ನಿಮ್ಮಲ್ಲಿ ಹಾನಿಕಾರಕ ಕಾರ್ಯಗಳು ಯಾವುದೂ ನಡೆಯಲಿಲ್ಲ ಅಂದ್ರೆ ಆಲೋಚನೆ ಮೂಲಕ, ಮಾತಿನ ಮೂಲಕ, ಕಾರ್ಯದ ಮೂಲಕ ಯಾವುದು ಹಾನಿಕಾರಕ ಕಾರ್ಯಗಳು ನಿಮ್ಮಿಂದ ನಡೆಯಲಿಲ್ಲ ಅಂದರೆ ಆ ಸಂದರ್ಭದಲ್ಲಿ ಆ ಒಂದು ಊರ್ಜೆ ಎಂಬತಕ್ಕಂಥದ್ದೇನಿದ್ದು ಮೇಲ್ಮುಖವಾಗಿ ಸಾಗ್ತಾ ಇದೆ ಅಂತ ಅರ್ಥ. ಹಾಗೆ ಆಜ್ಞಾಚಕ್ರ ಮತ್ತು ಸಹಸ್ರಾರ ಚಕ್ರದ ಜಾಗೃತಿಯ ಜೊತೆಗೆ ಮಧ್ಯಂತರದ ಚಕ್ರಗಳು ಜಾಗೃತಿ ಇದ್ದಾವೆ ಅಂದ್ರೆ, ಯಾವಾಗ ಜಾಗೃತಿ ಇದ್ದಾಗ ದೇಹದಲ್ಲಿ ಬಾಧೆ ಇಲ್ಲ, ಬುದ್ಧಿಗೆ ಸಮಸ್ಯೆ ಇಲ್ಲ, ಮರವೂ ಇಲ್ಲ, ಕಾನ್ಶಿಯಸ್ನಿಂದ ಇರ್ತಕ್ಕಂಥದ್ದು ನಿಮಗೆ ಆಗತ್ತೆ. ಯಾವುದೇ ಕಾರ್ಯಗಳನ್ನು ಕೂಡ ಸಕ್ಷಮವಾಗಿ ಮಾಡ್ತಕ್ಕಂಥ ವಿಧಾನದಲ್ಲಿ ತತ್ಪರರಾಗಿ ಕಾರ್ಯವನ್ನು ಕೂಡ ನೀವು ಮಾಡ್ತೀರಾ. ಆ ಸಂದರ್ಭದಲ್ಲಿ ವಿಶೇಷವಾಗಿ ಜ್ಞಾನ ಸಂಪಾದನೆಯಲ್ಲಿ, ಹಾಗೆ ಊರ್ಜೆ ಯಾವುದು ನಷ್ಟ ಆಗಲ್ಲ ಅಂತಹ ಊರ್ಜೆಯ ಸಂಪಾದನೆಯಲ್ಲಿ ಆ ಜೀವ ಕಾರ್ಯನಿರತವಾಗಿರುತ್ತೆ. ಇದು ಆಜ್ಞಾಚಕ್ರ ಮತ್ತು ಸಹಸ್ರಾರ ಚಕ್ರದ ಸಕಾರಾತ್ಮಕತೆಯ ಲಕ್ಷಣ. ಹಾಗಾಗಿ ಬುದ್ಧಿಮಂಡಲದಲ್ಲಾಗಿರ್ಬೋದು, ಮಿದುಳಿನ ಮಂಡಲ ಅಂತ ನಾವೇನು ಹೇಳ್ತೀವಿ, ಅಲ್ಲಿ ಯಾವುದೇ ಹಾನಿ ಇರೋದಿಲ್ಲ, ಅದು ಸಂಪೂರ್ಣ ಆರೋಗ್ಯಪೂರ್ಣವಾಗಿರುತ್ತೆ. ಕ್ರಮಶಃ ಹಂತ ಹಂತವಾಗಿ ಜಾಗೃತಿ ಮಾಡ್ಕೊಳ್ತಕ್ಕಂಥವರಿಗೆ ಉಪಯೋಗ, ಇದು ಸಕಾರಾತ್ಮಕವಾಗಿರ್ತಕ್ಕಂಥದ್ದಾಗುತ್ತೆ. ಯಾರು ದಿಢೀರನೆ ಜಾಗೃತಿ ಮಾಡ್ಲಿಕ್ಕೆ ಹೋಗ್ತಾರೆ ಅಥವಾ ದಿಢೀರನೆ ಪರಿವರ್ತನೆ ಮಾಡ್ಲಿಕ್ಕೆ ಹೋಗ್ತಾರೆ. ಈಗ ಒಂದು ಕಾಯಿ ಅದಿನ್ನೂ ಹಣ್ಣಾಗಿಲ್ಲ, ಅದು ಅಷ್ಟು ಅದರ ಏಜ್ ಆಗಿಲ್ಲ ಅಂತ ಇಟ್ಕೊಳ್ಳಿ, ಅದಕ್ಕೆ ವಯಸ್ಸಾಗಿಲ್ಲ, ಒಂದು 3 ತಿಂಗಳು 6 ತಿಂಗಳು ಬೇಕು ಯಾವುದೋ ಒಂದು ಮಾವಿನ ಹಣ್ಣು ಹಾಕ್ಬೇಕಂದ್ರೆ. ಇಲ್ಲ ವರ್ಷಕ್ಕೊಂದ್ಸರಿ ಫಲ ಅಂತಾದ್ರೂ ವರ್ಷ ಸಮಯ ಇರುತ್ತೆ. ಆ ಫಲ ಬಿಟ್ಟು ಅದು ಕಾಯಾಗಿ ಹಣ್ಣಾಗಲು ಒಂದು 3 ತಿಂಗಳು 5 ತಿಂಗಳಿಗೆ ಏನಾದ್ರು ಸಮಯ ಬೇಕಾಗುತ್ತೆ. ಅದಿನ್ನೂ ಕೂಡ ಅಂತಹ ಹಣ್ಣಾಗುವ ಸ್ಥಾನವನ್ನೇ ಪಡ್ಕೊಂಡಿಲ್ಲ. ಅದಕ್ಕೆ ಮುಂಚಿತವಾಗಿ ಬಲವಂತ ಮಾಡಿದಂತೆ ಏನೋ ಹಣ್ಣಾಗ್ಲಿಕ್ಕೆ ಔಷಧಿಯನ್ನ ಹಾಕಿ, ಆ ರಾಸಾಯನಿಕ ಹಾಕಿ ಬಲವಂತದಿಂದ ಹಣ್ಣು ಮಾಡಿದ್ರೆ ಅದು ರುಚಿ ಇರುತ್ತಾ? ಹಾಗೆಯೇ ಯಾವ ಶಕ್ತಿ ಊರ್ಜೆ ಇದೆ ಅದನ್ನು ನೀವು ಸಕಾರಾತ್ಮಕವಾಗಿ ಹಂತ ಹಂತವಾಗಿ ನೀವು ಜಾಗೃತಿಗೊಳಿಸಿದ್ರೆ ಆಗ ಮಾತ್ರ ಸಕಾರಾತ್ಮಕವಾಗಿ, ಇಲ್ದಿದ್ರೆ ನಿಮಗೆ ನೋವಿದ್ರೆ ಬಾಧೆ ಇದ್ರೆ ಆಗ ನಿಮಗೆ ಜಾಗೃತಿ ಇಲ್ಲ, ಬದಲಿಗೆ ಬಾಧೆ ಇದೆ ಅಂತ ಅರ್ಥ. ಜಾಗೃತಿ ಇದ್ದಂತಹ ಪಕ್ಷದಲ್ಲೂ ಯಾವುದೇ ನೋವು ಬಾಧೆಗಳಿಂದ ಮುಕ್ತವಾಗಿದ್ದರೆ ಆಗ ಸಕಾರಾತ್ಮಕ ಸ್ಥಿತಿ ಇದೆ ಎಂಬತಕ್ಕಂಥದ್ದು ಅರ್ಥ. ಆಜ್ಞಾಚಕ್ರದ ಜಾಗೃತಿ ಹಾಗೆ ಸಹಸ್ರಾರ ಚಕ್ರದ ಜಾಗೃತಿ ಇರುತ್ತೆ ಎಂಬತಕ್ಕಂಥದ್ದು ಅರ್ಥ. ಆ ಜಾಗೃತಿಯಲ್ಲಿ ಮನುಷ್ಯ ವಿವೇಕದಿಂದ ನಡೀತಕ್ಕಂಥದ್ದು, ಆತ್ಮದ ಆಚರಣೆಗಳಿಗೆ ಗುಣಲಕ್ಷಣಗಳಿಗೆ ಅನುಗುಣವಾಗಿ ನಡೀತಕ್ಕಂಥ ಕಾರ್ಯವನ್ನು ನಾವು ನೋಡ್ತೇವೆ. ಸರಳವಾಗಿ ನೀವು ತಿಳಿಬೇಕಂದ್ರೆ ಮೂಲಾಧಾರ ಚಕ್ರದಿಂದ ಸಹಸ್ರಾರ ಚಕ್ರದವರೆಗೆ ಜಾಗೃತಿ ಇದೆ ಅಂದ್ರೆ ದೇಹದಲ್ಲಿ ಬಾಧೆಗಳಿಲ್ಲ, ರೋಗ ರುಜಿನಗಳಿಲ್ಲ, ಮಾನಸಿಕ ಸಮಸ್ಯೆಗಳಿಲ್ಲ, ಯಾವುದೇ ಜ್ಞಾನದ ವಿಚಾರದಲ್ಲಿ ಕೊರತೆ ಇಲ್ಲ. ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಆದಾಗ್ಯೂ ಜೊತೆ ಜೊತೆಗೆ ಈ ಜೀವಕ್ಕೆ ಸಂಬಂಧಪಟ್ಟಂತೆ ಆತ್ಮಕ್ಕೆ ಸಂಬಂಧಪಟ್ಟಂತೆ ಏನಿದೆ ಆ ಜೀವದಲ್ಲಿ ಆಸಕ್ತಿ ಹೆಚ್ಚು, ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ಆ ಊರ್ಜೆ ಸಂಪಾದನೆಯಲ್ಲಿ ಹೆಚ್ಚು ಆಸಕ್ತಿಯಿಂದ ಕೂಡಿರ್ತಕ್ಕಂತಹ ಸಕಾರಾತ್ಮಕ ಗುಣಲಕ್ಷಣಗಳನ್ನ ಈ ಆಜ್ಞಾಚಕ್ರದ ಜಾಗೃತಿ ಮತ್ತು ಸಹಸ್ರಾರ ಚಕ್ರದ ಜಾಗೃತಿಯ ಸ್ಥಿತಿಯಲ್ಲಿ ನಾವು ಕಾಣ್ತೇವೆ. ಹೀಗೆ ಮೊದಲು ಬೇರು ಇದ್ರೆ ನಂತರದಲ್ಲಿ ಆ ಒಂದು ಫಲ ಯಾವುದು, ಈಗ ನಾವು ಸಹಸ್ರಾರ ಚಕ್ರಕ್ಕೆ 1000 ದಳಗಳ ಕಮಲ ಅಂತೇವೆ. ಹಾಗೆ ಕಮಲದ ರೀತಿಯಾಗಿ ಅದು ಜಾಗೃತವಾಗಿರುತ್ತೆ, ಸಕಾರಾತ್ಮಕವಾಗಿರುತ್ತೆ. ಯಾಕೆ 1000 ದಳಗಳು ಅಂದ್ರೆ ಎಲ್ಲಾ ಲೋಕಕ್ಕೂ ಕನೆಕ್ಟಿವಿಟಿ ಆಂಟೆನಾ ಅದು. ಹಾಗಾಗಿ ಮನುಷ್ಯನಿಗೆ ಭಗವಂತ ಮತ್ತು ಮನುಷ್ಯ ಆತ್ಮ ಪರಮಾತ್ಮ ಎಂಬತಕ್ಕಂಥ ಭಿನ್ನತೆ ಉಳಿಯೋದಿಲ್ಲ, ಮುಕ್ತಾಯ ಆಗ್ಬಿಡುತ್ತೆ, ಜ್ಞಾನ ಗೊತ್ತಾಗ್ಬಿಡುತ್ತೆ ಲೋಕಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಜಾಗೃತಿ ಆಗುವ ಕಾರಣ. ಹೀಗೆ ಮೂಲಾಧಾರದ ಚಕ್ರದಿಂದ ಹಿಡಿದು ಸಹಸ್ರಾರ ಚಕ್ರದವರೆಗಿನ ಜಾಗೃತಿ ಆಗಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನಲ್ಲಿನ ಸಕಾರಾತ್ಮಕ ಗುಣಲಕ್ಷಣ, ಸಕಾರಾತ್ಮಕ ಆರೋಗ್ಯ ಸ್ಥಿತಿ, ಸಕಾರಾತ್ಮಕ ಮಾನಸಿಕ ಸ್ಥಿತಿ, ಸಕಾರಾತ್ಮಕವಾದಂತಹ ಆ ಒಂದು ಆಧ್ಯಾತ್ಮ ಊರ್ಜೆ ಎಂಬತಕ್ಕಂಥದ್ದೇನಿದೆ ಆತ್ಮದಲ್ಲಿ ನಿರಂತರ ಸಂಗ್ರಹ, ನಿರಂತರವಾಗಿ ಹೆಚ್ಚುವಿಕೆ, ಹಾಗೆ ನಿರಂತರವಾಗಿ ಸಕಾರಾತ್ಮಕವಾಗಿ ಬಳಕೆಯಾಗುವಿಕೆ ಕೂಡ ಆಗ್ತಾ ಇದೆ. ಈ ಲಕ್ಷಣಗಳು ನಿಮ್ಗೆ ಇದ್ದಂತಹ ಪಕ್ಷದಲ್ಲಿ ಅಯ್ಯೋ ನಾನು ಪ್ರಯತ್ನನೇ ಮಾಡಿಲ್ಲ ಹೀಗಿದೆಯಾ ಅಂತ ಅನ್ಸ್ಬೋದು. ನಿಮಗೆ ಪ್ರಯತ್ನ ಮಾಡಿದ್ರೂ ಕೂಡ ಈ ಸಕಾರಾತ್ಮಕ ಲಕ್ಷಣಗಳು ನಿಮಗಿದ್ರೆ ಅದು ಜಾಗೃತಿಯ ಸಂಕೇತವೇ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮಿತಗಳು ಮನೆಗೆ ಇಟ್ಕೊಂಡು ಮನೆಗೆಲ್ಲ ಹಡ್ಕಂತ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಗೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ. ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲಗಳು ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯತೆ ಪ್ರತಿಗೆ ತಲುಪತಿ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.